ಭಗವಂತ ಅನೇಕ ಅವತಾರಗಳನ್ನು ತಾನು ತಾಳ್ತಾ ಇರ್ತಾನೆ. ಒಂದೊಂದು ಅವತಾರದಲ್ಲಿಯೂ ಕೂಡ ಭಗವಂತನದ್ದು ಒಂದೊಂದು ರೀತಿಯಾದಂತಹ ವೈಶಿಷ್ಟ್ಯಗಳಿರ್ತದೆ. ಆ ರೀತಿ ಈ ನರಸಿಂಹಾವತಾರ ಏನಿದೆ ಭಗವಂತನದ್ದು, ಆ ನರಸಿಂಹಾವತಾರ ಬಹಳ ವೈಶಿಷ್ಟ್ಯಪೂರ್ಣವಾಗಿರುವಂತಹ ಅವತಾರ ಭಗವಂತನದ್ದು. ಯಾವ ರೀತಿಯಿಂದ ಅಂತೇಳಿದರೆ, ದುಷ್ಟ ಸಂಹಾರ ಮಾಡಿದ, ಹಿರಣ್ಯಕಶಿಪುವಿನ ಹಾಗೂ ರಾಕ್ಷಸರ ಸಂಹಾರವನ್ನು ಮಾಡಿದ, ತನ್ನ ಭಕ್ತನಾದ ಪ್ರಹ್ಲಾದನನ್ನು ರಕ್ಷಣೆ ಮಾಡಿದ ಅನ್ನುವಂಥದ್ದು ನಮಗೆ ಮೇಲ್ನೋಟಕ್ಕೆ ಕಂಡ್ರೆ ನಿಜವಾಗಿಯೂ ಕೂಡ ನರಸಿಂಹನಾಗಿ ಭಗವಂತ ತಾನು ಅವತಾರವನ್ನು ಮಾಡಿ ನಮಗೆ ಅನೇಕ ವಿಷಯಗಳನ್ನು ತಿಳಿಸಿಕೊಟ್ಟ. ಯಾವ ವಿಷಯಗಳನ್ನು ನಾವು ವೇದ ಶಾಸ್ತ್ರ ಮುಂತಾದವುಗಳನ್ನು ಕುಲಂಕಷವಾಗಿ ನೋಡಿ ಅರ್ಥ ಮಾಡಿಕೊಳ್ಬೇಕು, ಆ ಎಲ್ಲವನ್ನು ಕೂಡ ಕೇವಲ ತನ್ನ ಒಂದು ಅವತಾರದಿಂದಲೇ ನರಸಿಂಹ ಸ್ಪಷ್ಟವಾಗಿ ತಿಳಿಸಿಕೊಂಡು ಹೋದ. ವಿಶೇಷವಾಗಿ ನಮ್ಮ ಮನಸ್ಸಿನಲ್ಲಿ ಏನು ಎಷ್ಟೋ ತಪ್ಪು ಕಲ್ಪನೆಗಳು ಕೂತಿದೆ, ಅದೇ ಕತ್ತಲೆ ಒಳಗೆ ಕೂತಿರುವಂತಹ, ನಮ್ಮ ಮನಸ್ಸಿನ ಒಳಗೆ ಕೂತಿರುವಂತಹ ಕತ್ತಲೆಗಳು ಯಾವುದು ಅಂದರೆ ತಪ್ಪು ಕಲ್ಪನೆಗಳು ಅಥವಾ ಗೊತ್ತಿಲ್ಲದೆ ಇರುವಂತಹದ್ದು, ಅಜ್ಞಾನ, ವಿಪರೀತ ಜ್ಞಾನ. ಇಂತಹ ಅಜ್ಞಾನ ವಿಪರೀತ ಜ್ಞಾನ ಏನಿದೆ ಅಂದರೆ ತಪ್ಪು ಕಲ್ಪನೆಗಳು ಅಥವಾ ತಿಳುವಳಿಕೆ ಇಲ್ಲದೆ ಇರುವಂತಹದ್ದು, ಇವುಗಳಿಂದಾಗಿ ನಮ್ಮಲ್ಲಿ ಬೇರೆ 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 ವಿಧವಾದಂತಹ ಅಭಿಪ್ರಾಯಗಳು ಹುಟ್ಟುಕೊಳ್ಳುತ್ತದೆ. ಇದೇ ಮತಗಳು, ನಾನಾ ವಿಧವಾದ ಮತಗಳಿಗೆ ಏನು ಕಾರಣ ಅಂತ ಹೇಳಿದ್ರೆ, ಮತ ಅಂದ್ರೆ ಅಭಿಪ್ರಾಯ ಅಂತ. ಅದಕ್ಕೇನು ಕಾರಣ ಅಂದ್ರೆ ಸರಿಯಾದ ಜ್ಞಾನ ಇಲ್ಲದೆ ಇರುವಂತಹದ್ದು. ಕತ್ತಲೆಯಲ್ಲಿ ಒಂದು ವಸ್ತುವನ್ನ 10 ಮಂದಿ 10 ರೀತಿ ತಿಳ್ಕೊಳ್ಬಹುದು. ಕಾರಣ ಅಂದ್ರೆ ವಸ್ತು ಕಾಣಿಸ್ತಾ ಇಲ್ವಲ್ಲ, ಕಾಣಿಸದೇ ಇದ್ದಾಗ ಹೇಗೆ ಬೇಕಾದ್ರೂ ತಿಳ್ಕೊಳ್ಬಹುದು. ಆದರೆ ಕೂಡಲೇ ರಾತ್ರಿ ಒಂದು ಲೈಟ್ ಹಾಕಿದ ಕೂಡಲೇ, ಓ ಇದು ಹೀಗೇನಾ ಅಂದ್ರೆ ಅದೇ ಜ್ಞಾನ. ಆ ಜ್ಞಾನ ಬೆಳಕು ಯಾವಾಗ ಬಂತು ಆಗ ಈ ವಸ್ತು ಹೀಗೆ ಅಂತ ಸರಿಯಾದ ಜ್ಞಾನ ಬರ್ತದೆ. ಹಾಗೆ ಇಂಥ ಕತ್ತಲೆಗಳೇನಿದೆ, ನಾನಾ ವಿಧವಾದಂತಹ ತಪ್ಪು ತಪ್ಪು ಕಲ್ಪನೆಗಳು, ಅವುಗಳನ್ನೆಲ್ಲ ಹೋಗಲಾಡಿಸ್ಲಿಕ್ಕೆ ನರಸಿಂಹನಾಗಿ ಭಗವಂತ ಅವತಾರ ಮಾಡಿ ಬಂದಂತೆ. ಅದಕ್ಕೋಸ್ಕರ ಹೇಳ್ತಾರೆ ಮಧ್ವಾಚಾರ್ಯರು ಹೇಳಬೇಕಾದ್ರೆ, ನರಸಿಂಹೋ ಖಿಲಾಜ್ಞಾನ ಮತಧ್ವಾಂತ ದಿವಾಕರಃ ಅಂತ. ಈ ನಾನಾ ವಿಧವಾದಂತಹ ಕೆಟ್ಟ ಅಭಿಪ್ರಾಯಗಳೇನಿದೆ ನಮ್ಮೊಳಗೆ ಕೂತಿರುವಂತಹದ್ದು ದೇವರ ಬಗ್ಗೆ, ಧರ್ಮದ ಬಗ್ಗೆ, ಅವುಗಳಿಗೆಲ್ಲ ಸೂರ್ಯನ ಹಾಗೆ ಪ್ರಜ್ವಲಿಸ್ತಾ ಇರುವವನು ಈ ನರಸಿಂಹ ಅಂತ. ಅಲ್ಲ, ಏನು ನಮ್ಮಲ್ಲಿ ತಪ್ಪು ಕಲ್ಪನೆಗಳು ಕೂತಿದೆ ದೇವರ ಬಗ್ಗೆ? ಇದು ಈಗಲ್ಲ, ಇದು ಸಾವಿರಾರು ಸಾವಿರಾರು ಲಕ್ಷ ವರ್ಷಗಳಿಂದಲೂ ಈ ಮನುಷ್ಯನೊಳಗೆ ಕೂತ್ಕೊಂಡಿರುವಂತಹದ್ದು.
ಅದನ್ನೆಲ್ಲ ಹೇಗೆ ನಾಶಪಡಿಸ್ತಾ ಇದ್ದಾನೆ ಕೇವಲ ತನ್ನ ಒಂದು ಅವತಾರದಿಂದಲೇ. ಯಾಕಂದ್ರೆ ನರಸಿಂಹನಾಗಿ ಭಗವಂತ ವರ್ಷಗಟ್ಟಲೆ ಇರಲಿಲ್ಲ, ರಾಮನ ಹಾಗೆ ಹತ್ತಾರು ಸಾವಿರಗಳ ವರ್ಷಗಳ ಕಾಲ ಇರಲಿಲ್ಲ, ಕೃಷ್ಣನ ಹಾಗೆ ನೂರಾರು ವರ್ಷಗಳು ಇರಲಿಲ್ಲ, ಮತ್ತೆ ಕೆಲವು ಕ್ಷಣದಲ್ಲಿ ಆಗಿ ಹೋದ ಅವತಾರ ಅಷ್ಟೇ. ಆ ಸಂಜೆಯಲ್ಲಿ ಮುಸ್ಸಂಜೆ ಹೊತ್ತಿನಲ್ಲಿ ನರಸಿಂಹನಾಗಿ ಅವತರಿಸಿದ ಭಗವಂತ ತಾನು ನಂತರ ಹಿರಣ್ಯಕಶಿಪುವನ್ನ ಸಂಹರಿಸಿ ಹೋದ. ಆದರೆ ಹಾಗೆ ಅವತರಿಸಿ ಹೋಗುವುದರೊಳಗೆ ನಮ್ಗೆ ಎಷ್ಟೆಲ್ಲ ಜ್ಞಾನವನ್ನು ತುಂಬಿ ಹೋಗಿದ್ದಾನೆ ನರಸಿಂಹ ಅಂತ ಹೇಳಿದರೆ, ನಮ್ಮ ಒಳಗೆ ಕೂತಿರುವ ತಪ್ಪು ಕಲ್ಪನೆಗಳಿಗೆಲ್ಲ ಉತ್ತರ ಕೊಟ್ಟುಕೊಂಡು ಹೋಗಿದ್ದಾನೆ ನರಸಿಂಹ ಅಂತ ಹೇಳಿದರೆ, ಮೊದಲನೆಯದಾಗಿ ಮನುಷ್ಯನ ಒಳಗೆ ಸಾಮಾನ್ಯವಾಗಿ, ಅದು ವಿಶೇಷವಾಗಿ ಕಲಿಯುಗದಲ್ಲಿ, ಈ ಕಲಿಯುಗದಲ್ಲಿ ನಾವು ಕಾಣುವಂತಹ ದೊಡ್ಡ ಕೆಟ್ಟ ಕಲ್ಪನೆ ಏನು ಅಂತ ಹೇಳಿದ್ರೆ, ತಪ್ಪು ಕಲ್ಪನೆ ಅಂದ್ರೆ ನಾಸ್ತಿಕತೆ. ದೇವರಿಲ್ಲ, ಧರ್ಮ ಇಲ್ಲ ಅಂತ. ಇದು ಸಾಮಾನ್ಯವಾಗಿ ನಮ್ಮೊಳಗೆ ಕೂತ್ಕೊಂಡಿರುವಂತಹದ್ದು. ಈ ನಾಸ್ತಿಕತೆ ಎರಡು ರೀತಿಯಿಂದ ಇರ್ತದೆ. ಸಾಮಾನ್ಯವಾಗಿ ಇವತ್ತು ನಾವು ನೋಡುವುದಾಗಿದ್ರೆ, ನಾವು ಈ ಸಮಾಜವನ್ನ ಗಮನಿಸಿದರೆ ನಾಸ್ತಿಕತೆ ಎರಡು ರೀತಿಯಿಂದ ಕೂತಿರ್ತದೆ. ಒಂದು ಎಂತಹ ನಾಸ್ತಿಕತೆ ಅಂತ ಹೇಳಿದ್ರೆ ಅದು ನೇರವಾದ ನಾಸ್ತಿಕತೆ. ಏ ಇಲ್ಲ, ನಾವು ದೇವರನ್ನ ನಂಬೋಲ್ಲ, ಧರ್ಮವನ್ನ ನಂಬೋಲ್ಲ, ಇದು ಯಾವುದನ್ನು ನಂಬೋಲ್ಲ ಅಂತ ಹೇಳಿ ಯಾವುದೇ ಸಂಕೋಚ ಇಲ್ಲದೆ ಸ್ಪಷ್ಟವಾಗಿ ಹೇಳುವಂತಹದ್ದು ಒಂದು ರೀತಿ ನಾಸ್ತಿಕತೆ ಇದು. ಆದರೆ ಇನ್ನೊಂದು ರೀತಿ ನಾಸ್ತಿಕತೆ ಇದೆ. ಇದೆಂತಹ ನಾಸ್ತಿಕತೆ ಅಂತ ಹೇಳಿದ್ರೆ ಆಸ್ತಿಕತೆಯ ಮುಖವಾಡವನ್ನ ಹಾಕಿಕೊಂಡ ನಾಸ್ತಿಕತೆ. ಅಂದ್ರೆ ನಿಜವಾಗಿಯೂ ಕೂಡ ಹೊರಗಿನಿಂದ ಪೂಜೆ ಪುನಸ್ಕಾರ ಎಲ್ಲವೂ ಉಂಟು, ಪೂಜೆ ಪುನಸ್ಕಾರ, ಜಪ, ಹೋಮ, ದೇವಸ್ಥಾನಕ್ಕೆ ಹೋಗುವಂಥದ್ದು ಎಲ್ಲವೂ ಇದೆ ಹೊರಗಿನಿಂದ, ಆಸ್ತಿಕತೆ ಎಲ್ಲವೂ ಇದೆ. ಆದರೆ ಇದು ಕೇವಲ ಮುಖವಾಡ. ಯಾಕೆ ಅಂತ ಹೇಳಿದ್ರೆ ಒಳಗಿರುವುದು ನಾಸ್ತಿಕತೆ, ಮನಸ್ಸಿನ ಒಳಗೆ ತುಂಬಿಕೊಂಡಿರುವುದು ನಾಸ್ತಿಕತೆಯೇ. ಅಲ್ಲ, ನಾಸ್ತಿಕತೆ ಇದ್ರೆ ದೇವ್ರ ಪೂಜೆ ಹೇಗ್ರಿ ಮಾಡ್ತಾನೆ? ನಾಸ್ತಿಕತೆ ಇದ್ರೆ ದೇವಸ್ಥಾನಕ್ಕೆ ಯಾಕೆ ಹೋಗ್ತಾನೆ? ನಾಸ್ತಿಕತೆ ಇದ್ರೆ ದಾನ ಧರ್ಮ ಹೋಮ ಮುಂತಾದವುಗಳನ್ನೆಲ್ಲ ಯಾಕೆ ಮಾಡ್ತಾನೆ ಅನ್ನುವಂತಹ ಪ್ರಶ್ನೆ ಸಾಮಾನ್ಯವಾಗಿ ನಮ್ಮಲ್ಲಿ ಬರಬಹುದು. ನೋಡಿ, ಇವೆಲ್ಲ ಮಾಡ್ಲಿಕ್ಕೆ ಅವನ ಆಸ್ತಿಕನಾಗಿರ್ಬೇಕು ಅಂತಿಲ್ಲ. ಮತ್ತೇನು ಅಂತ ಹೇಳಿದ್ರೆ ಇವೆಲ್ಲ ಮಾಡ್ಲಿಕ್ಕೆ ಅವನಿಗೆ ಬೂಟಾಟಿಕೆಯು ಸಾಕು. ಯಾಕಂತ ಹೇಳಿದ್ರೆ ಇವಾಗ ದೇವಸ್ಥಾನಕ್ಕೆ ಯಾಕೆ ಹೋಗ್ತಾನೆ ಅಂತ ಹೇಳಿದ್ರೆ ಸಮಾಜದಲ್ಲಿ ನಾನು ಒಬ್ಬ ಧಾರ್ಮಿಕ ಅಂತ ತೋರಿಸಿಕೊಳ್ಳಿಕ್ಕೆ, ಹೊರತು ದೇವರ ಮೇಲೆ ನಂಬಿಕೆಯಿಂದಲ್ಲ. ಹೋಮ ಯಜ್ಞ ಯಾಗ ಮುಂತಾದವುಗಳನ್ನ ಯಾಕೆ ಮಾಡ್ತಾನೆ ಅಂತ ಹೇಳಿದ್ರೆ ತೋರಿಕೆಗೋಸ್ಕರ, ಅಥವಾ 10 ಜನರ ಒತ್ತಾಯಕ್ಕೋಸ್ಕರ, ಅಥವಾ 10 ಜನರನ್ನ ಕೂಡಿಸ್ಲಿಕ್ಕಾಗ್ತದಲ್ವಾ. ಒಂದು ಹೋಮ ಅಂತ ಮಾಡಿದರೆ ನೂರಾರು ಜನರನ್ನು ಮನೆ ಮಂದಿಯನ್ನೆಲ್ಲ ಕರೆದು ಒಂದು ಊಟ ಹಾಕ್ಲಿಕ್ಕಾಗತ್ತಲ್ವಾ. ಈ ರೀತಿ ಒಂದು ಎಂಜಾಯ್ ಮಾಡ್ಲಿಕ್ಕಾಗತ್ತೆ. ನೋಡಿ, ಈ ನಾಸ್ತಿಕತೆ ಹೇಗೆ ರೀತಿ ಕೂತಿರ್ತದೆ ಅಂದ್ರೆ ಒಂದು ಧಾರ್ಮಿಕ ಕಾರ್ಯಕ್ರಮವನ್ನು ಕೂಡ ಎಂಜಾಯ್ಮೆಂಟ್ಗೋಸ್ಕರ ಮಾಡ್ಲಿಕ್ಕಾಗ್ತದೆ ಹೊರತು ಅದು ದೇವರ ಪ್ರೀತಿಗೋಸ್ಕರ ಅಲ್ಲ, ಅಥವಾ ದೇವರನ್ನು ಒಲಿಸಿಕೊಳ್ಳಿಕ್ಕೋಸ್ಕರ ಅಲ್ಲ. ಆ ಕಾರಣದಿಂದಾಗಿ ನೋಡಿ, ನಮ್ಮ ಈ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳು ಅಂತ ಏನು ಕೇಳ್ತೇವೆ, ಇವೆಲ್ಲವೂ ಕೂಡ ನಾಸ್ತಿಕತೆಯ ಮುಖವಾಡ ನಾಸ್ತಿಕತೆಯೇ ಆಗಿರ್ತದೆ ಅನ್ನುವುದಕ್ಕೆ ಸಾಕ್ಷಿ ಏನಂದ್ರೆ, ಅದರಿಂದಾಗಿಯೇ ಯಾವ ವ್ಯಕ್ತಿಯು ಕೂಡ ಯಾವುದೇ ಒಂದು ಧಾರ್ಮಿಕ ಒಂದು ಕಾರ್ಯಕ್ರಮವನ್ನ ಮಾಡಿದ ಮೇಲೆ ಅದರ ಫಲಿತಾಂಶದ ಬಗ್ಗೆ ಯೋಚನೆ ಮಾಡ್ಲಿಕ್ಕೆ ಹೋಗುದಿಲ್ಲ.
ಏನೂ ಯೋಚನೆಯನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ. ಮತ್ತೇನಂದ್ರೆ ಕೇವಲ ಆ ಕಾರ್ಯಕ್ರಮವನ್ನ ಕಾರ್ಯಕ್ರಮದಲ್ಲೇ ಮುಗಿಸ್ಬಿಡ್ತಾರೆ ನೋಡಿ. ಅದಕ್ಕೋಸ್ಕರ ಒಂದು ಹೋಮ ಆಯ್ತು, ಅದಾಯ್ತು, ಇದಾಯ್ತು ಅಂತ ಹೇಳಿದ್ರೆ ತುಂಬಾ ಚೆನ್ನಾಗಾಯ್ತು, ಎಲ್ಲರೂ ಖುಷಿಯಲ್ಲಿ ಬಂದು ಹೋದ್ರು, ತುಂಬಾ ಚೆನ್ನಾಗಾಯ್ತು, ಎಲ್ಲ ತುಂಬಾ ನೋಡಿ ಅಲ್ಲಿಗೆ ನಿಲ್ಲಿಸ್ಬಿಡ್ತೇವೆ ನಾವು. ಅಂದ್ರೆ ನಮ್ಮ ಕಾರ್ಯಕ್ರಮ ಎಲ್ಲಿಗೆ ಸೀಮಿತ ಆಗಿತ್ತು ಅಂತ ಹೇಳಿದ್ರೆ ಕೇವಲ ನೂರಾರು ಜನ ಬರಬೇಕು ಅಂದ್ರೆ ತುಂಬಾ ಜನ ಬಂದಿದ್ರು, ತುಂಬಾ ಚೆನ್ನಾಗಾಯ್ತು ಅಂದ್ರೆ ನಮ್ದು ಅಷ್ಟೇ ಇದ್ದದ್ದು, ನಮ್ಮ ಕಲ್ಪನೆ ಇದ್ದದ್ದು ಅಷ್ಟೇ ಹೊರತು ಅದಕ್ಕಿಂತ ಹೆಚ್ಚಿನದಿರಲೇ ಇಲ್ಲ. ಇದು ನಾಸ್ತಿಕತೆ ಹೊರತು ಆಸ್ತಿಕತೆ ಇಲ್ಲ. ಆಸ್ತಿಕತೆ ಆಗಿದ್ರೆ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ, ನಾನು ಮಾಡಿದ್ದು ದೇವರ ಪ್ರೀತಿಗೆ ಕಾರಣ ಆಗಿದೆಯೋ ಇಲ್ವಾ, ನಾನು ಯಾಕೋಸ್ಕರ ಮಾಡಿದೆ, ಅದರ ಉದ್ದೇಶ ಏನು, ಆ ಭಗವಂತನಿಗೆ ಪ್ರೀತಿ ಆಗಿದೆಯೋ ಇಲ್ವೋ, ಸ್ವಾಮಿ ನಿನಗೆ ಪ್ರೀತಿ ಆಗಲಿ, ಅದು ನಿನ್ನ ಪ್ರೀತಿಗೆ ಕಾರಣ ಆಗಲಿ. ನೋಡಿ, ಈ ರೀತಿಯಿಂದ ಕಾರ್ಯಕ್ರಮವನ್ನ ಮಾಡಿದ ಮೇಲೂ ಕೂಡ ಅವನು ದೇವರಿಗೆ ಶರಣಾಗ್ತಾ ಇರ್ತಾನೆ. ದೇವರ ಹತ್ರ, ಸ್ವಾಮಿ ನಾನು ಮಾಡಿದ ಕಾರ್ಯಕ್ರಮದಲ್ಲಿ ಏನು ತಪ್ಪು ಒಪ್ಪುಗಳಿದ್ರು ಅದನ್ನು ಕ್ಷಮಿಸಬೇಕು, ನನ್ನನ್ನು ಉದ್ಧಾರ ಮಾಡಬೇಕು ಅಂತ ನಂತರವೂ ಪ್ರಾರ್ಥನೆ ಮಾಡ್ಕೊಳ್ತಾ ಇರ್ತಾನೆ. ಆದರೆ ಒಳಗೆ ನಾಸ್ತಿಕತೆ ಕೂತಿದ್ದಾಗ ಅದು ಕೇವಲ ಎಂಜಾಯ್ಮೆಂಟ್ಗೋಸ್ಕರ ಆಗಿರ್ತದೆ. ಅದಕ್ಕೋಸ್ಕರ ಯಾವ ರೀತಿ ಒಬ್ಬ ವ್ಯಕ್ತಿ ಮದ್ಯಪಾನ ಮಾಡಿದ ಮೇಲೆ ಅದರ ನಶೆ ಇಳಿಯುವ ತನಕ ಯಾವ ರೀತಿ ಇರ್ತಾನೆ ಅಷ್ಟೇ, ನಶೆ ಇಳಿದ ಮೇಲಿಲ್ಲ. ಹಾಗೇನೆ ಒಂದು ಕಾರ್ಯಕ್ರಮ ಮಾಡುವ ತನಕ ಮಾಡಿದ ಮೇಲೆ ಅದರ ಬಗ್ಗೆ ಯೋಚನೆಯೇ ಇಲ್ಲ, ನನ್ನಿಂದ ತಪ್ಪುಗಳಾಗಿದೆಯಾ ಅದೆಲ್ಲ ಇಲ್ವೇ ಇಲ್ಲ, ಇಲ್ಲ ನಾವು ಸರಿ ಮಾಡಿದ್ದೇವೆ. ಇದೆಲ್ಲ ಏನು ಅಂತ ಹೇಳಿದ್ರೆ ಆಸ್ತಿಕತೆಯ ಮುಖವಾಡವನ್ನು ಹೊತ್ತ ನಾಸ್ತಿಕತೆ. ಇಂಥದ್ದು ಬೇಕಾದಷ್ಟಿದೆ ನಮ್ಮಲ್ಲಿ, ಹೆಚ್ಚಾಗಿ ಅಂಥದ್ದೇ ಇರುವಂತ. ಇದಕ್ಕೆಲ್ಲ ಮೂಲ ಏನು ಅಂತ ಹೇಳಿದ್ರೆ, ಒಂದು ದೇವರೇ ಇಲ್ಲ ಅಂತ, ದೇವರು ಧರ್ಮ ಇದೆಲ್ಲ ಇಲ್ಲ, ಇದೆಲ್ಲ ಜನ ಮಾಡ್ಕೊಂಡಿದ್ದಷ್ಟೇ ಅಂತ. ಇನ್ನು ಕೆಲವರಲ್ಲಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅಲ್ಲ ದೇವರು ಇಲ್ಲ, ಒಂದೊಮ್ಮೆ ಇದ್ರೆ ಅಂದ್ರೆ ನೋಡಿ ಕೆಲವರಿಗೆ ಇದೇನು ಅಂತ ಹೇಳಿದ್ರೆ ಅರ್ಧಂಬರ್ಧ. ಇವುಗಳಿಗೆಲ್ಲ ಉತ್ತರವನ್ನ ಕೊಟ್ಟಿದ್ದಾನೆ ನರಸಿಂಹ ಅವತಾರದ ಭಗವಂತ. ಹೇಗೆ ಅಂತ ಹೇಳಿದ್ರೆ ನೋಡಿ, ಹಿರಣ್ಯಕಶಿಪುವಿನಲ್ಲಿ ಮೂಲಭೂತವಾಗಿ ಇದ್ದದ್ದಿದೆ ಈ ನಾಸ್ತಿಕವಾದವೇ. ದೇವರು ನನಗಿಂತ ಬೇರೆ ಯಾವುದು ದೇವರೇ ಇಲ್ಲ ಅಂತ, ದೇವರಿಗೆ ಇವರು ಏನೇ ಇಲ್ಲ, ನಾನೇ ದೇವರು, ಈ ರೀತಿ ಹೇಳಿ ಕೂತವನು. ಅದಕ್ಕೋಸ್ಕರ ಅವನು ಕೇಳಿದ್ದು ದೇವರು ಎಲ್ಲಿದ್ದಾನೆ ಅಂತ, ನಿನ್ನ ದೇವರು ಎಲ್ಲಿದ್ದಾನೆ ಅನ್ನುವಂಥದ್ದೇ ಅವನ ಪ್ರಶ್ನೆ. ಈ ಕಂಬದಲ್ಲಿದ್ದಾನ, ಆ ಕಂಬದಲ್ಲಿದ್ದಾನೆ ಅಂತಾನೆ ಪ್ರಶ್ನೆಯನ್ನು ಕೇಳಿದ್ದು. ನೋಡಿ, ಅದಕ್ಕೆ ಪ್ರಹ್ಲಾದ ಹೌದು ಭಗವಂತ ಎಲ್ಲ ಕಡೆ ಇದ್ದಾನೆ ಅಂತಾನೆ ಹೇಳಿ. ಅದಕ್ಕೆ ಸರಿಯಾಗಿ ಇವನು ಕಂಬವನ್ನು ಹೊಡೆದಾಗ ಕಂಬದಿಂದ ಭಗವಂತ ಬಂದ, ಪ್ರಾದುರ್ಭವಿಸಿದ. ಇಲ್ಲ ಅಂತ ಹೇಳಬೇಡಿ ಅಂತ, ದೇವರಿಲ್ಲ ಅಂತ ಹೇಳಬೇಡಿ ಅಂತ. ಯಾಕಂದ್ರೆ ಸಾಮಾನ್ಯವಾಗಿ ನಾಸ್ತಿಕತೆಗೆ ಮೂಲಭೂತವಾಗಿರುವ ವಸ್ತು ಏನಂದ್ರೆ ದೇವರಿದ್ರೆ ಕಾಣಬೇಕಿತ್ತು. ಇಂಥದ್ದೆಲ್ಲ ನಮಗೂ ಕುತರ್ಕಗಳು, ದೇವರಿದ್ರೆ ಕಾಣಬೇಕಿತ್ತು, ದೇವರು ಎಲ್ಲಿ ಕಾಣಿಸ್ತಾ ಇಲ್ವಲ್ಲ, ಅದಕ್ಕೆ ದೇವರಿಲ್ಲ, ಈ ರೀತಿ ಹೇಳುವಂಥದ್ದು. ನೋಡಿ ಎಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ, ಅನ್ಯಾಯ ಮಾಡಿದ್ರು ದೇವರು ಏನು ಮಾಡ್ತಾ ಇಲ್ವಲ್ಲ, ಅದಕ್ಕೆ ದೇವರಿಲ್ಲ. ಇಂಥದ್ದೆಲ್ಲ ನಮ್ದು ಈ ಕುತರ್ಕಗಳನ್ನ ಮಾಡ್ತೇವೆ. ಇದಕ್ಕೆಲ್ಲ ಉತ್ತರವನ್ನು ಕೊಟ್ಟ, ನಾನಿಲ್ಲ ಅಂತ ಹೇಳಬೇಡಿ, ಇದ್ದೇ ಇದ್ದೇನೆ ನಾನು, ಎಲ್ಲ ಕಡೆಯೂ ಕೂಡ ಇದ್ದೇನೆ, ಪ್ರತಿಯೊಂದು ಅಣುರೇಣು ತೃಣಕಾಷ್ಟ ಪ್ರತಿಯೊಂದು ಒಳಗೂ ಇದ್ದಾನೆ, ಒಂದು ಕಂಬ, ಕಂಬದೊಳಗೂ ಇದ್ದೇನೆ, ಅದನ್ನೇ ತೋರಿಸಿಕೊಟ್ಟದ್ದು. ವ್ಯಾಪ್ತಿಂಚ ಭೂತೇಶು ಅಖಿಲೇಶು ಚಾತ್ಮನಃ, ಪ್ರತಿಯೊಂದು ವಸ್ತುವಿನೊಳಗೂ ನಾನಿದ್ದೇನೆ. ಆದರೆ ನೋಡುವ ಕಣ್ಣು ಮಾತ್ರ ನಿಮಗೆ ಬೇಕಷ್ಟೆ.
ನಮ್ಮ ನಾಸ್ತಿಕತೆಗೆ ಮೂಲ ಕಾರಣ ಏನು ಅಂದರೆ, ಆ ದೇವರನ್ನು ಗುರುತಿಸ್ಲಿಕ್ಕೆ ಬೇಕಾದ ಬುದ್ಧಿ ಇಲ್ಲ, ದೇವರನ್ನು ಕಾಣಲಿಕ್ಕೆ ಬೇಕಾದ ಕಣ್ಣಿಲ್ಲ. ಅದರಿಂದಾಗಿಯೇ ನಮಗೆ ಇರುವ ದೇವರು ಕೂಡ ಇಲ್ಲ ಅಂತ ಕಾಣಿಸ್ತಾ ಇದ್ದಾನೆ. ನಾಸ್ತಿಕತೆ ಅನ್ನುವುದು ಅದಕ್ಕೆ ಒಳಗೆ ಕೂತಿದೆ. ಅದಕ್ಕೆ ತಿಳಿಸಿದ, ಇಲ್ಲ ಇಲ್ಲ, ಪ್ರತಿಯೊಂದು ಕಡೆಯಲ್ಲೂ ನಾನಿದ್ದೇನೆ. ಹಾಗಂತ ಹೇಳಿ ಪ್ರತಿಯೊಂದು ಕಡೆಯೂ ಪರಿಪೂರ್ಣನಾಗೇ ಇದ್ದೇನೆ ನಾನೊಂದು ಕಂಬದೊಳಗಿರುವ ದೇವರು ಅಂತ ಹೇಳಿದ್ರೆ ಅವನು ಕಂಬದಾಗೆ ಜಡ ಬುದ್ಧಿ ಇಲ್ಲದೆ ಇರುವವನ ಆ ರೀತಿ ತಿಳ್ಕೊಳ್ಬೇಡಿ. ಕಂಬದೊಳಗಿರುವ ನಾನು ಕೂಡ ಪರಿಪೂರ್ಣನಾಗೇ ಇದ್ದೇನೆ, ವೈಕುಂಠದಲ್ಲಿ ಆಗಿದ್ದೇನೆ ಆ ರೀತಿ. ಇದನ್ನೆಲ್ಲ ಸ್ಪಷ್ಟವಾಗಿ ತಿಳಿಸ್ಕೊಂಡು ಹೋದ. ಅಷ್ಟು ಮಾತ್ರ ಅಲ್ಲ, ಇನ್ನು ಕೆಲವರದ್ದೇನಿದೆ ಅಂತ ಹೇಳಿದ್ರೆ, ದೇವರಿಲ್ಲ ಅಂತಲ್ಲ, ದೇವರಿದ್ದಾನೆ ಇದ್ದಾನೆ ಅಂದ್ರೆ ಇದು ಒಂದು ರೀತಿಯ ನಾಸ್ತಿಕತೆಯೇ. ದೇವರಿದ್ದಾನೆ ಇಲ್ಲ ಅಂತಲ್ಲ, ಯಾರು ದೇವರು? ನಾನೇ ದೇವರು, ನಾನೇ ದೇವರು, ಈ ರೀತಿ ಹೇಳುವವರಿದ್ದಾರೆ. ಇಂಥದ್ದೊಂದು ಮತಗಳೇ ಇದೆ ಬೇಕಾದಷ್ಟು. ಇದೇ ಅಜ್ಞಾನ ಮತ ಅಂದ್ರೆ ನಾನೇ ದೇವರು ಅಂತ ಹೇಳುವಂತಹ ಮತ. ಇದನ್ನು ಕೂಡ ನರಸಿಂಹ ಅಲ್ಲಗಳೆದಿದ್ದಾನೆ. ನರಸಿಂಹನಾಗಿ ಬಂದು, ಯಾಕಂದ್ರೆ ಹಿರಣ್ಯಕಶಿಪುವಿನ ವಾದವೇ ಅದು, ನಾನೇ ದೇವರು ಅಂತ. ನೀನು ದೇವರಲ್ಲ, ದೇವರಾಗ್ಲಿಕ್ಕೆ ಸಾಧ್ಯವೂ ಇಲ್ಲ. ಈ ರೀತಿ ಉಪಾಸನೆಯನ್ನ ಮಾಡುವುದರಿಂದಾಗಿ ದೇವರಿಗೆ ಸಂತೋಷ ಆಗುವುದೂ ಇಲ್ಲ, ಸದ್ಗತಿ ಆಗುವುದೂ ಇಲ್ಲ. ನೋಡಿ, ಇದು ಇಡೀ ನರಸಿಂಹ ಅವತಾರದಲ್ಲಿ ನಮಗೆ ಸ್ಪಷ್ಟವಾಗಿ ಕಂಡಂತಹ ಚಿತ್ರಣ. ಒಬ್ಬ ಪ್ರಹ್ಲಾದ, ಅವನು ಯಾವತ್ತು ನಾನು ದೇವರು ಅಂತ ಹೇಳಲೇ ಇಲ್ಲ. ನೀವು ಯಾವುದೇ ಪುರಾಣದಲ್ಲಿ ಬರುವ ಪ್ರಹ್ಲಾದನ ಕಥೆ ತಿಳಿದು ನೋಡಿ, ಎಲ್ಲಿಯೂ ಕೂಡ ನಾನು ದೇವರು ಅಂತ ಹೇಳಲೇ ಇಲ್ಲ ಅವನು. ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಲೇ ಇಲ್ಲ. ಮತ್ತೇನೆಂದ್ರೆ ನಾನು ದೇವರ ದಾಸ, ನಾನು ದೇವರ ದಾಸ, ಭಗವಂತ ನನ್ನ ಸ್ವಾಮಿ ಅಂದ್ರೆ ಈ ರೀತಿ ಅವನು ನನ್ನ ಸ್ವಾಮಿ, ನಾನು ಅವನ ದಾಸ. ಈ ರೀತಿಯೇ ತಾನು ಭೇದದಿಂದಲೇ ಅಂದ್ರೆ ನಾನು ಬೇರೆ ದೇವರು ಬೇರೆ, ಅವನು ನನ್ನ ಸ್ವಾಮಿ, ನಾನು ಅವನ ಸೇವೆ, ಇದೇ ರೀತಿ ತಾನು ಉಪಾಸನೆಯನ್ನು ಮಾಡ್ಕೊಂಡು ಹೋಗಿದ್ದಾನೆ. ಆದ್ರೆ ನೋಡಿ, ಹಿರಣ್ಯಕಶಿಪು ನಾನೇ ದೇವರು, ನಾನೇ ದೇವರು, ನಾನೇ ದೇವರು ಅಂತ ಹೀಗೇ ಹೇಳ್ಕೊಂಡು ಬಂದ. ಈಗ ನಿಜವಾಗಿಯೂ ಕೂಡ ಈ ಎರಡರಲ್ಲಿ ಯಾವುದು ಸತ್ಯ ಅಂತ ನಾವು ಕಂಡುಕೊಡ್ಬೇಕಲ್ವ? ಇವಾಗ ಒಂದೊಮ್ಮೆ ಅಹಂ ಬ್ರಹ್ಮಾಸ್ಮಿ ಅನ್ನುವುದೇ ಸತ್ಯವಾಗಿತ್ತು ಅಂತ ಹೇಳಿದರೆ, ನಾನು ದೇವರು ಅನ್ನುವುದೇ ಸತ್ಯವಾಗಿದ್ದರೆ, ನಿಜವಾಗಿಯೂ ಕೂಡ ನರಸಿಂಹ ಹಿರಣ್ಯಕಶಿಪುವನ್ನೇ ಉದ್ಧಾರ ಮಾಡಬೇಕಿತ್ತು. ಯಾಕಂತ ಹೇಳಿದ್ರೆ ಅದೇ ಸತ್ಯವಾದ ಸಿದ್ಧಾಂತ ಅಲ್ವಾ? ಇಲ್ಲ ಇಲ್ಲ, ಮಾಡಲಿಲ್ಲ ನೋಡಿ. ಯಾವ ಪ್ರಹ್ಲಾದ ಇಲ್ಲಿ ನಾನು ದೇವರ ದಾಸ, ನನ್ನ ಸ್ವಾಮಿ, ನನ್ನನ್ನು ರಕ್ಷಣೆ ಮಾಡುವ ದೇವರು, ಈ ರೀತಿ ನಾನು ದೇವರು ಬೇರೆ, ಅವನು ಸ್ವಾಮಿ, ನಾನವನ ದಾಸ ಅಂತ ಯಾರು ಪ್ರಹ್ಲಾದ ಉಪಾಸನೆ ಮಾಡಿದ ನೋಡಿ, ಅವನನ್ನೇ ಉದ್ಧಾರ ಮಾಡಿದ, ಇವನನ್ನ ಸೀಳಿ ಹಾಕಿದ. ಇದರಿಂದ ಏನಂತ ಹೇಳಿದ್ರೆ, ಆ ಸಿದ್ಧಾಂತ ನನಗೆ ಇಷ್ಟ ಅಲ್ಲ, ಆ ರೀತಿ ನೀವು ಉಪಾಸನೆಯನ್ನ ಮಾಡಿದರೆ ನನ್ನ ಅನುಗ್ರಹ ಆಗುವುದಿಲ್ಲ, ಹೊರತು ಇನ್ನೂ ನನ್ನ ಕೋಪಕ್ಕೆ ಕಾರಣ ಆಗ್ತೀರಿ ನೀವು ಅನ್ನುವುದನ್ನ ನೋಡಿ ಎಷ್ಟು ಸ್ಪಷ್ಟವಾಗಿ ತಿಳಿಸಿದ. ಯಾಕಂದ್ರೆ ಇವುಗಳಿಗೆಲ್ಲ ನೀವು ಯಾವುದೋ ದೊಡ್ಡ ಶಾಸ್ತ್ರವಾಕ್ಯವನ್ನು ತಗೊಂಡ್ಬರ್ಬೇಕಾಗಿಲ್ಲ.
ಮತ್ತೆ ನನಗೂ ನಿಮಗೂ ಎಲ್ರಿಗೂ ಕೂಡ ಇದನ್ನು ಸ್ವಲ್ಪ ಯೋಚನೆ ಮಾಡಿದರೆ ಗೊತ್ತಾಗ್ತದೆ. ಅಲ್ಲಿ ಬಹಳ ಸ್ಪಷ್ಟವಾಗಿ ನರಸಿಂಹನಾಗಿ ನೋಡಿ ಎಷ್ಟು ಒಂದು ಸರಳವಾಗಿ ಎಷ್ಟು ಒಂದು ಜಟಿಲವಾದ ಈ ಶಾಸ್ತ್ರದ ವಿಚಾರವನ್ನ ಬಗೆಹರಿಸಿಬಿಡ್ತಾನೆ. ಅದೇ ರೀತಿ ಇನ್ನು ಕೆಲವರು ಯಾವ ರೀತಿ ಅಂತ ಹೇಳಿದ್ರೆ, ಈ ಕಲ್ಲು ಗಿಲ್ಲು ಮುಂತಾದವೆಲ್ಲ ದೇವರು ಅಂತ, ಕಲ್ಲು ದೇವರು, ಮಣ್ಣು ದೇವರು, ಮುಂತಾದವುಗಳೆಲ್ಲ ದೇವರು ಅಂತ. ನೋಡಿ, ಇದನ್ನು ಕೂಡ ನಿವಾರಣೆ ಮಾಡಿದೆ. ಇಲ್ಲ ಇಲ್ಲ, ಈ ಕಲ್ಲು ಮಣ್ಣು ನೀರು ಗಾಳಿ ಇದ್ಯಾವುದೂ ದೇವರಲ್ಲ. ಮತ್ತೇನು ಅಂದ್ರೆ ಇದ್ರೊಳಗೆ ದೇವರಿದ್ದಾನೆ. ಪ್ರತಿಯೊಂದು ವಸ್ತುವಿನ ಒಳಗೆ ದೇವರಿದ್ದಾನೆ ಹೊರತು ಇವೇ ದೇವರಲ್ಲ. ಅದಕ್ಕಾಗಿ ದೇವಸ್ಥಾನಕ್ಕೆ ಹೋಗ್ತೇವೆ ಅಂತ ಹೇಳಿದ್ರೆ ದೇವಸ್ಥಾನದಲ್ಲಿರುವ ಕಲ್ಲಿನ ವಿಗ್ರಹ ದೇವರಲ್ಲ. ಯಾಕಂದ್ರೆ ಇದನ್ನು ಇಟ್ಕೊಂಡು ಅನೇಕ ಮಂದಿ ಆಕ್ಷೇಪ ಮಾಡಿದ್ದು ಕೂಡ ಉಂಟು. ಏನು ಅಂತ ಹೇಳಿದ್ರೆ, ಒಂದೊಮ್ಮೆ ಕಲ್ಲೇ ದೇವರು ಅಂತ ಆಗಿದ ಪಕ್ಷದಲ್ಲಿ ದೊಡ್ಡ ಬೆಟ್ಟವನ್ನೇ ದೇವರೊಂದು ಪೂಜೆ ಮಾಡೋಣ, ತಪ್ಪೇನಿದೆ? ಈ ರೀತಿಯೆಲ್ಲ ಹೇಳುವುದುಂಟು. ಆದರೆ ನಿಜವಾಗಿಯೂ ಕೂಡ ಕಲ್ಲನ್ನ ದೇವರು ಅಂತ ಯಾವ ವೇದವೂ ಹೇಳ್ತಾ ಇಲ್ಲ, ಯಾವ ಶಾಸ್ತ್ರವೂ ಹೇಳ್ತಾ ಇಲ್ಲ. ಇದು ನಮ್ಮ ಭ್ರಮೆ ಅಷ್ಟೇ. ನಿಜವಾಗಿ ಆ ಕಲ್ಲಿನೊಳಗೆ ದೇವರಿದ್ದಾನೆ, ಮಣ್ಣಿನೊಳಗೆ ದೇವರಿದ್ದಾನೆ, ನೀರಿನೊಳಗೆ ದೇವರಿದ್ದಾನೆ, ಪ್ರತಿಯೊಂದು ವಸ್ತುವಿನ ಒಳಗೂ ದೇವರು ಕೂತ್ಕೊಂಡಿದ್ದಾನೆ. ಯಾವ ರೀತಿ ಅಂತ ಹೇಳಿದ್ರೆ, ಒಂದು ಕಟ್ಟಿಗೆಯೊಳಗೆ ಬೆಂಕಿ ಇದ್ದ ಹಾಗೆ ಅಂತ ಹೇಳ್ತದೆ ಶಾಸ್ತ್ರ, ಬಹಳ ಸ್ಪಷ್ಟವಾಗಿ ಹೇಳ್ತದೆ. ಕಟ್ಟಿಗೆಯೊಳಗೆ ಬೆಂಕಿ ಇದೆ, ಆದರೆ ತೆಗಿಲಿಕ್ಕೆ ನಿಮಗೆ ಗೊತ್ತಿಲ್ಲ ಅಷ್ಟೇ. ಹಾಗೆಯೇ ಆ ಎರಡು ಇದು ಕೋಲುಗಳು ಘರ್ಷಣೆ ಆದಾಗ, ತಿಕ್ಕಿಕೊಂಡಾಗ ತಿಕ್ಕಿಕೊಂಡಾಗ ನೋಡಿ ಅದರಲ್ಲಿದ್ದ ಬೆಂಕಿ ಅಂಶ ಅವಾಗ ಹೊರಗೆ ಕಾಣಿಸಿಕೊಳ್ಳುತ್ತದೆ. ಹಾಗೆಯೇ ದೇವರು ತಾನು ಕಲ್ಲಲ್ಲ, ಅದಕ್ಕೋಸ್ಕರವೇ ತಾನು ಕಂಬದಿಂದ ಒಡೆದು ಬಂದ ಕಂಬವೇ ನರಸಿಂಹ ಆಗಲಿಲ್ಲ. ಒಂದೊಮ್ಮೆ ಕಂಬವೇ ನರಸಿಂಹ ಆಗಿದ್ರೆ ಅಲ್ಲಿ ಒಡೆಯುವ ಪ್ರಸಂಗವೇ ಇರ್ತಾ ಇರಲಿಲ್ಲ. ಅಲ್ಲೇನಂದ್ರೆ ಕಂಬ ಮಾಯ ಆಗ್ಬೇಕಿತ್ತು, ಕಂಬದ ಜಾಗದಲ್ಲಿ ನರಸಿಂಹ ಬರಬೇಕಿತ್ತು. ಯಾಕಂದ್ರೆ ಅವನೇ ಕನ್ವರ್ಟ್ ಆದದಲ್ವ, ಕಂಬವೇ ನರಸಿಂಹನಾಗಿ ಕನ್ವರ್ಟ್ ಆಗದಲ್ವ. ಅಲ್ಲ, ಹಾಗಲ್ಲ. ಮತ್ತೆ ಕಂಬ ಒಡೆದು ನರಸಿಂಹನಾಗಿ ಬಂದ ಅಂದ್ರೆ ನಾನು ಕಲ್ಲ ಕಂಬ ಅಲ್ಲ, ನಾನು ಜಡವಾದ ವಸ್ತು ಅಲ್ಲ, ದೇವಸ್ಥಾನದಲ್ಲಿ ಕಾಡುವ ಕಲ್ಲಿನ ಪ್ರತಿಮೆ ನಾನಲ್ಲ, ಮತ್ತೆ ಆ ಪ್ರತಿಮೆಯ ಒಳಗೆ ನಾನು ಕೂತಿದ್ದೇನೆ. ಯಾವ ರೀತಿ ಕಂಬದ ಒಳಗೆ ಇದ್ದೆ ಆ ರೀತಿ ಪ್ರತಿಮೆಯ ಒಳಗೆ ಕೂತು, ಇದು ನೋಡಿ ಬಹಳ ಸ್ಪಷ್ಟವಾಗಿ ಸರಳವಾಗಿ ತಿಳಿಸಿಕೊಟ್ಟ. ಈ ಅನುಸಂಧಾನ ನಮಗೆ ದೇವಸ್ಥಾನಕ್ಕೆ ಹೋದಾಗ ಯಾವತ್ತೂ ಬರಬೇಕು. ಕಲ್ಲ ಕಂಬ ದೇವರಲ್ಲ, ಕಲ್ಲ ವಿಗ್ರಹ ದೇವರಲ್ಲ, ಅದರೊಳಗೆ ಕೂತಿದ್ದಾನೆ. ಹೇಗಂತ ಹೇಳಿದ್ರೆ ಕಂಬದಿಂದ ನರಸಿಂಹನಾಗಿ ಬಂದ ಹಾಗೆ ಅದರೊಳಗೆ ಕೂತಿರ್ತಾನೆ ದೇವರು, ಅವನು ಕಲ್ಲ ಕಂಬ ಅಲ್ಲ ದೇವರು. ಇದು ನೋಡಿ, ಇಂಥದ್ದು ನಮಗೆ ಬಹಳ ಸ್ಪಷ್ಟವಾಗಿ ನರಸಿಂಹ ಅವತಾರದಲ್ಲಿ ಗೊತ್ತಾಗ್ತಾ ಹೋಗ್ತದೆ. ಅಂದ್ರೆ ನೋಡಿ, ಇಲ್ಲಿ ನಮಗೆ ಅನೇಕ ವಿಧವಾದಂತಹ ಡಿಫ್ರೆನ್ಸ್ ಭೇದಗಳು ಗೊತ್ತಾಯ್ತು. ಏನು ಅಂತ ಹೇಳಿದ್ರೆ, ದೇವರು ಕಲ್ಲಲ್ಲ, ಅಂದ್ರೆ ಜಡವಸ್ತು ದೇವರಲ್ಲ. ಅದರಿಂದಾಗಿ ಕೆಲವರು ಅನೇಕ ಹೇಳುದು, ಹೌದು ಜಗತ್ತಿನಲ್ಲೊಂದು ಸುಪ್ರೀಂ ಪವರ್ ಇದೆ, ಆ ಸುಪ್ರೀಂ ಪವರ್ ಅಂತ. ಹೌದು, ಒಪ್ಪುವವರಿದ್ದಾರೆ ಕೆಲವರೊಂದು, ಅದನ್ನು ದೇವರು ಅಂತಾನೆ ಹೇಳಬೇಕಾಗಿಲ್ಲ ಅಂತ, ಅದೊಂದು ಸುಪ್ರೀಂ ಪವರ್ ಅಲ್ಲ. ಏನ್ ಪವರ್ ಅಂದ್ರೆ ಏನದು? ಅದು ಜಡವ, ಜಡಕ್ಕಿಂತ ಬೇರೆ ಯಾದದ್ದ? ಸ್ವಲ್ಪ ಯೋಚನೆ ಮಾಡಿ. ಜಡವಾದ ವಸ್ತು ಅಂತ ಹೇಳಿದ್ರೆ ಜಡಕ್ಕೆ ಏನು ಶಕ್ತಿ ಇದೆ? ಜಡವನ್ನ ನಿಯಂತ್ರಣ ಮಾಡ್ಲಿಕ್ಕೊಂದು ಚೇತನ ಬೇಕೇ ಬೇಕು ತಾನೆ. ಅದನ್ನೇ ನಾವು ದೇವರು ಅಂತ ಕರೆಯುವಂಥದ್ದು. ಎಲ್ಲ ವಸ್ತುವಿನ ಒಳಗೆ ಕೂತು ಅದನ್ನು ನಿಯಂತ್ರಣ ಮಾಡ್ತಾ ಇರುವ ಶಕ್ತಿ. ನೋಡಿ, ಇದನ್ನು ನರಸಿಂಹ ಅವತಾರದಲ್ಲಿ ಸ್ಪಷ್ಟವಾಗಿ ತೋರಿಸಿದ. ಪ್ರತಿಯೊಂದು ಒಳಗಿನ ವಸ್ತುವಿನ ಒಳಗೂ ನಾನಿದ್ದೇನೆ ಅಂತ. ವ್ಯಾಪ್ತಿಂಚ ಭೂತೇಶು ಅಖಿಲೇಶು ಚಾತ್ಮನಃ, ಎಲ್ಲದರೊಳಗೂ ಕೂಡ ನಾನು ಕೂತಿದ್ದೇನೆ, ಅದನ್ನು ತೋರಿಸಿಕೊಟ್ಟ. ಅಂದ್ರೆ ಜಡ ಬೇರೆ, ನಾನು ಬೇರೆ, ಜೀವ ಬೇರೆ, ನಾನು ಬೇರೆ. ನೋಡಿ, ಪ್ರಹ್ಲಾದ, ಹಿರಣ್ಯಕಶಿಪು ಇವರೆಲ್ಲ ಜೀವರು. ನೀವ್ಯಾರು ನಾನಲ್ಲ, ನಾನು ಬೇರೆನೆ. ನೋಡಿ, ಅದಕ್ಕೂ ಅದು ವಿಶೇಷವಾಗಿ ಹಿರಣ್ಯಕಶಿಪು ಹೇಳ್ತಾ ಇದ್ದದ್ದು ನಾನೇ ದೇವರು ಅಂತ. ಅಂದ್ರೆ ಜೀವನೇ ದೇವರು ಅಂತ ಇಲ್ಲ, ದೇವರು ಬೇರೆನೆ, ಜೀವ ಬೇರೆನೆ ಅಂತ ಹೇಳಿದ್ರೆ ನೋಡಿ, ಜೀವ ಹಾಗೂ ದೇವ ಇವರಿಬ್ಬರಲ್ಲಿರುವಂತಹ ಭೇದ. ಅದೇ ರೀತಿ ದೇವರು ಜಡ ಅವರಲ್ಲಿರುವಂತಹ ಭೇದ. ಅದೇ ರೀತಿ ಜೀವ ಜೀವರಲ್ಲಿ ಎಷ್ಟು ಭೇದ ಇದೆ ನೋಡಿ, ಪ್ರತಿಯೊಬ್ಬ ಜೀವನಲ್ಲಿ ಎಷ್ಟು ಭೇದ ಇದೆ. ಆ ಕಾರಣದಿಂದಲೇ ನೋಡಿ, ಹಿರಣ್ಯಕಶಿಪು ಪ್ರಹ್ಲಾದ ಅಂತ ಇಬ್ರು ಜೀವರೇ ಅಲ್ವ? ಇಬ್ರು ಜೀವರೇ ಆದರೆ ಈ ಜೀವರಲ್ಲಿ ಎಷ್ಟು ವ್ಯತ್ಯಾಸ, ಇವರ ಅಭಿಪ್ರಾಯದಲ್ಲಿ ಎಷ್ಟು ವ್ಯತ್ಯಾಸ. ಒಬ್ಬ ಮಹಾಕ್ರೂರಿ, ಒಬ್ಬ ಅಷ್ಟೇ ಸೌಮ್ಯ ಸ್ವಭಾವದವ. ಒಬ್ಬ ದೇವರನ್ನ ಇಲ್ಲ ದೇವರೇ ನನ್ನ ಒಡೆಯ ಅಂತ ಹೇಳುವವ, ಇನ್ನೊಬ್ಬ ನಾನೇ ದೇವರು ಅಂತ ಹೇಳುವವ. ನೋಡಿ, ಈ ರೀತಿ ಈ ಜೀವದಲ್ಲಿ ಇಲ್ಲಿ ನಾವು ಉದಾಹರಣೆ ಕಾಣ್ತಾ ಇರುವ ಇಬ್ರು ಜೀವ ಇದ್ರೆ ಇಬ್ರು ಜೀವದಲ್ಲಿ ಎಷ್ಟು ವ್ಯತ್ಯಾಸ ಇದೆ. ಇನ್ನು ಕೋಟಿ ಕೋಟಿ ಜೀವರಿದ್ರೆ ಅವರಲ್ಲಿ ಎಷ್ಟು ಭೇದ ಇರ್ಲಿಕ್ಕಿಲ್ಲಲ್ವ. ಅದರಿಂದಾಗಿ ಎಲ್ಲಾ ಜೀವರು ಒಂದೇ ಅಂತ ಹೇಳುವಂತಹದ್ದೇನಿದೆ ಇದು ನರಸಿಂಹ ಒಪ್ಪುವುದಿಲ್ಲ. ನೋಡಿ, ಅದಕ್ಕಾಗಿ ಒಬ್ಬ ಪ್ರಹ್ಲಾದನನ್ನ ರಕ್ಷಣೆ ಮಾಡಿದ, ನರಸಿಂಹನನ್ನ ಸಂಹಾರ ಮಾಡಿದ. ಯಾಕಂದ್ರೆ ಈ ಜೀವ ಬೇರೆ, ಆ ಜೀವ ಬೇರೆ. ಈ ಜೀವ ಉದ್ಧಾರ ಆಗ್ಲಿಕ್ಕಿರುವ ಜೀವ, ಈ ಜೀವ ಹಿರಣ್ಯಕಶಿಪು, ಈ ಜೀವ ಏನಿದೆ ಇದು ನಾಶ ಆಗ್ಲಿಕ್ಕಿರುವ ಜೀವ, ಅದಕ್ಕೆ ನಾಶಗೊಳಿಸಿದ. ನೋಡಿ, ಈ ರೀತಿ ಜೀವ ಜೀವರಲ್ಲಿ ಭೇದ. ಅದೇ ರೀತಿ ಜೀವ ಜಡರಲ್ಲಿ ಭೇದ, ಜಡವಾದ ವಸ್ತು ಬೇರೆ, ಅದೇ ರೀತಿ ನಾವು ಜೀವ ಏನಿದ್ದೇವೆ ನಾವು ಬೇರೆ, ನಾವು ಜಡ ಅಲ್ಲ ಅಂತ ಅದನ್ನು ಕೂಡ ಸ್ಪಷ್ಟ ತಿಳಿಸಿದ. ನೋಡಿ, ಅದಕ್ಕಾಗಿ ನರಸಿಂಹನಾಗಿ ಕಂಬದೊಳಗಿನಿಂದ ಬಂದ ದೇವರು. ಅದೇ ರೀತಿ ಈ ಜೀವ ಇದ್ದಾನಲ್ವ, ಜೀವನೇ ದೇವರಾಗ್ಬಿಡ್ಲಿಲ್ಲ. ಒಂದೊಮ್ಮೆ ಜೀವನೇ ದೇವರಾಗ್ಬಿಡ್ಬೋದಿತ್ತಲ್ವ. ಇವಾಗ ಪ್ರಹ್ಲಾದ ತಾನು ದೇವರತ್ರ ರಕ್ಷಣೆಯನ್ನು ಕೇಳ್ತಾ ಇದ್ದಾನೆ, ರಕ್ಷಣೆಯನ್ನು ಕೇಳ್ತಾ ಇದ್ದಾನೆ ಅಂತ ತಿಳ್ಕೊಳ್ಳಿ. ಒಂದೊಮ್ಮೆ ಈ ಪ್ರಹ್ಲಾದನೇ ದೇವರಾಗಿದ್ರೆ, ಅಂದ್ರೆ ಜೀವನೇ ದೇವರಲ್ವಾ, ಆಗಿದ್ದ ಪಕ್ಷದಲ್ಲಿ ಕಂಬದೊಳಗಿಂದ ನರಸಿಂಹ ಬರಬಾರದಿತ್ತು, ಮತ್ತೆ ಪ್ರಹ್ಲಾದನೇ ನರಸಿಂಹ ಆಗ್ಬಿಡ್ಬೇಕಿತ್ತು. ಆ ರೀತಿ ಆಗ್ಲಿಲ್ವಲ್ಲ.
ಕಾರಣ ಏನಂತ ಹೇಳಿದ್ರೆ, ಆ ಪ್ರಹ್ಲಾದ ಬೇರೆನೆ, ನಾನು ಬೇರೆನೆ. ನೋಡಿ, ಇದನ್ನು ಸ್ಪಷ್ಟವಾಗಿ ತಿಳಿಸಿದ. ಅದೇ ರೀತಿ ಜಡವಾದ ದೇಹ ಬೇರೆ, ಕಂಬ ಬೇರೆ, ದೇಹ ಎಲ್ಲ ಬೇರೆ, ಜೀವ ಬೇರೆ. ಅದಕ್ಕಾಗಿಯೇ ನರಸಿಂಹ ಹಿರಣ್ಯಕಶಿಪುವನ ಬಂದು ಹಿರಣ್ಯಕಶಿಪುವನ ತನ್ನ ತೊಡೆಯ ಮೇಲೆ ಹಾಕಿಕೊಂಡು ಅವನ ದೇಹವನ್ನ ಬಗೆದ. ಬಗೆದು ಹಿರಣ್ಯಕಶಿಪುವಿಗೆ ತಾನು ಸದ್ಗತಿ ಕೊಟ್ಟ. ಒಳಗೆ ಇದ್ದಂತಹ ತನ್ನ ದ್ವಾರಪಾಲಕ ಏನಿದ್ದಾನೆ, ದ್ವಾರಪಾಲಕನಿಗೆ, ಹೋ ಹಾಗಿದ್ರೆ ದೇಹ ಬಗದದ್ದು ತನ್ನ ಇವರ ದ್ವಾರಪಾಲಕನಲ್ಲ, ಯಾಕಂದ್ರೆ ದ್ವಾರಪಾಲಕ ಜೀವ ಬೇರೆನೆ, ದೇಹಕ್ಕಿಂತ ಬೇರೆ ಆಗಿರುವಂಥದ್ದು. ಈ ರೀತಿ ನಾನಾ ವಿಧವಾದಂತಹ ವಿಷಯಗಳೇನಿದೆ, ನಿಜವಾಗ್ಲೂ ಇಂಥ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ನಾವು ಎಷ್ಟೋ ಶಾಸ್ತ್ರಗಳನ್ನು ಅವಲೋಕನ ಮಾಡಬೇಕಾಗ್ತದೆ. ಅವನ್ನೆಲ್ಲ ತಾನು ನರಸಿಂಹನಾಗಿ ಬಂದು ಬಹಳ ಸ್ಪಷ್ಟವಾಗಿ ತಿಳಿಸ್ಕೊಂಡು ಹೋದ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ದೇವರ ಅನುಗ್ರಹ ಆಗಬೇಕು ಅಂತ ಹೇಳಿದ್ರೆ ಒಂದರಿಂದ ಮಾತ್ರ ಅಂತ, ಭಕ್ತಿಯಿಂದ ಮಾತ್ರ ಅಂತ. ಭಕ್ತ್ಯಾ ತುತೋಷ ಭಗವನ್ ನನು ಯೂತಪಾಯ, ಇನ್ಯಾವುದರಿಂದಲೂ ಆಗಲ್ಲ. ನಿಮಗಿದು ಆಶ್ಚರ್ಯ ಆಗ್ಬೋದು. ಕೆಲವರು ಹೇಳೋದುಂಟು, ದೇವರನ್ನ ಒಲಿಸಿಕೊಳ್ಳಿಕ್ಕೆ ಭಕ್ತಿಯೇ ಮಾಡಬೇಕು ಅಂತಿಲ್ಲ, ದ್ವೇಷ ಮಾಡಿಯೂ ದೇವರನ್ನು ಒಲಿಸ್ಕೊಳ್ಬೋದು ಅಂತ. ನೋಡಿ, ಶಿಶುಪಾಲ ಮುಂತಾದವರು ದೇವರನ್ನು ದ್ವೇಷ ಮಾಡಿ ಒಲಿಸ್ಕೊಂಡವರಿದ್ದಾರೆ, ಕಾಮದಿಂದ ಒಲಿಸ್ಕೊಂಡವರಿದ್ದಾರೆ. ಈ ರೀತಿಯೆಲ್ಲ ನಾನಾ ವಿಧವಾಗಿ ಹೇಳೋದುಂಟು. ಅದನ್ನೆಲ್ಲ ನರಸಿಂಹ ಸ್ಪಷ್ಟ ತಿಳಿಸಿದ, ನಾನು ದ್ವೇಷದಿಂದ ಒಲಿಯುವವನಲ್ಲ, ಭಕ್ತಿಯಿಂದ ಮಾತ್ರ ಒಲಿಯುವವನು. ಪ್ರಹ್ಲಾದನ ಹಾಗೆ, ಪ್ರಹ್ಲಾದನ ಭಕ್ತಿಗೆ ತಾನು ಒಲಿದು ಬಂದ. ಈ ರೀತಿ ಭಕ್ತಿಯಿಂದ ಭಗವಂತನನ್ನು ಒಲಿಸಿಕೊಳ್ಳಿಕ್ಕೆ ಸಾಧ್ಯವಾಗತ್ತೆ, ಇದು ಕೂಡ ನಾವು ನೋಡ್ಬೋದು. ಆ ಭಕ್ತಿ ಅಂತ ಹೇಳಿದರೆ ಏನು? ಇದು ಕೂಡ ನಮಗೆ ಬರುವ ಪ್ರಶ್ನೆ. ನೋಡಿ, ಭಕ್ತಿಯಲ್ಲಿ ಮುಖ್ಯವಾಗಿ ಬೇಕಾದದ್ದೇನು ಅಂದ್ರೆ ನಂಬಿಕೆ. ಪ್ರಹ್ಲಾದನ ಹಾಗೆ ನಂಬಿಕೆ. ಯಾಕೆ ಪ್ರಹ್ಲಾದನಿಗೆ ಬಂದ ನಾವಿವತ್ತು ಕರೆದ್ರೆ ಯಾಕೆ ಕಂಬದಲ್ಲಿ ಬರೋಲ್ಲ ನರಸಿಂಹ ಅಂತ ಹೇಳಿದರೆ ಆ ನಂಬಿಕೆ ನಮಗಿಲ್ಲ. ಪ್ರಹ್ಲಾದನಲ್ಲಿರುವ ನಂಬಿಕೆ ಇವತ್ತು ದೇವರ ಬಗ್ಗೆ ನಮಗಿಲ್ಲ. ಅಲ್ಲ, ಅವನಿಗೆ ಏನು ನಂಬಿಕೆ ಇತ್ತು ಪ್ರಹ್ಲಾದನಿಗೆ ದೇವರ ಬಗ್ಗೆ ಅಂಥದ್ದೊಂದು ಏನು ನಂಬಿಕೆ ಇತ್ತು ಅಂದ್ರೆ ನೋಡಿ, ಭಕ್ತಿಯ ಮುಖ್ಯ ಅಂಶ ಅದು. ಯಾವಾಗ ದೇವರನ್ನ ನಮಗೆ ಅತ್ಯಧಿಕವಾದ ಸ್ನೇಹ ಬರ್ತದೆ ಅವಾಗ ದೇವರನ್ನು ಬಿಟ್ಟಿರ್ಲಿಕ್ಕಾಗೋಲ್ಲ. ಯಾಕಂದ್ರೆ ದೇವರಂದ್ರೆ ಅಷ್ಟು ನನ್ನವ, ಅಂದ್ರೆ ಅಷ್ಟು ನಂಬಿಕೆ ಇರ್ತದೆ. ಆ ಕಾರಣದಿಂದಲೇ ಹಿರಣ್ಯಕಶಿಪು ಖಡ್ಗವನ್ನು ಹಿಡ್ಕೊಂಡು ನಿನ್ನನ್ನು ಈಗ ಕೊಂದಾಕಿ ಬಿಡ್ತೇನೆ ಅಂತ ಬಂದಾಗ ಇನ್ನು ಮುಂದಿನ ಕ್ಷಣದಲ್ಲಿ ತನ್ನ ತಲೆಯನ್ನು ಹಾರಿಸ್ತಾನೆ ನನ್ನ ಅಪ್ಪ ಅಂತ ತಿಳ್ಕೊಂಡಾಗಲೂ ಕೂಡ, ಇಲ್ಲ, ದೇವರಿದ್ದಾನೆ, ನನ್ನನ್ನು ರಕ್ಷಣೆ ಮಾಡಿಯೇ ಮಾಡ್ತಾನೆ. ಈ ಒಂದು ಕಾನ್ಫಿಡೆನ್ಸ್ ಇದೆ ನೋಡಿ, ರಕ್ಷತಿ ಇತ್ಯೇವ ವಿಶ್ವಾಸ. ಯಾಕಂದ್ರೆ ತದೀಯೋಹಂ, ನಾನು ದೇವರಿಗೆ ಸೇರಿ. ಇದು ಭಕ್ತಿಯಲ್ಲೂ ಮುಖ್ಯವಾಗಿ ನಾವು ಕಾಣಬೇಕಾದದ್ದು. ಯಾಕಂದ್ರೆ ಭಕ್ತಿ ಇದ್ದಾಗ ಮಾತ್ರ ಭಗವಂತನಲ್ಲಿ ಇಂಥ ನಂಬಿಕೆ ಬರ್ತದೆ.
ಇಲ್ದಿರ ಆ ನಂಬಿಕೆ ಬರೋಲ್ಲ. ಏನ್ ಮಾಡಿದ್ರು ನೀವು ಎಷ್ಟೇ ಕೇಳಿ ಏನೇ ಮಾಡಿ, ಭಕ್ತಿ ಇದ್ರೆ ಮಾತ್ರ ಈ ನಂಬಿಕೆ ಬರ್ತದೆ, ಇಲ್ದ್ರೆ ನಂಬಿಕೆ ಬರೋಲ್ಲ. ಯಾರು ನಂಬುತ್ತಾರೆ ಅವರನ್ನು ಕೈ ಬಿಡೋಲ್ಲ. ಎಷ್ಟು ನಂಬಿಕೆ ಇದೆಯೋ ಅಷ್ಟು ದೇವರು ನಮ್ಮ ಹತ್ರ ಬರ್ತಾನೆ. 100ಕ್ಕೆ 100% ಯಾವಾಗ ದೇವರಲ್ಲಿ ನಮಗೆ ನಂಬಿಕೆ ಬಂತು, ಆಗ ದೇವರು ನಮ್ಮೊಟ್ಟಿಗಿರ್ತಾನೆ. ಅಂದ್ರೆ ಅವನ ಇರುವಿಕೆ ನಮಗೆ ಗೊತ್ತಾಗತ್ತೆ ನೋಡಿ. ಇವಾಗ ಪಾಂಡವರೊಟ್ಟಿಗೆ ಕೃಷ್ಣನಾಗಿ ಭಗವಂತ ಯಾಕಿದ್ದ ಅಂದ್ರೆ ಅವ್ರಿಗೆ ದೇವರ ಬಗ್ಗೆ ಅಷ್ಟು ನಂಬಿಕೆ ಇತ್ತು. ರಕ್ಷತೀತ್ಯೇವ ವಿಶ್ವಾಸ, ದೇವರು ನಮ್ಮವ ಅಂತ ದೇವರ ಬಗ್ಗೆ ಅಷ್ಟು ಸ್ಪಷ್ಟವಾದ ಚಿತ್ರಣ ಇತ್ತು ಅವರಿಗೆ, ಜ್ಞಾನ ಇತ್ತು. ಇವಾಗ ಪ್ರಹ್ಲಾದನಿಗೂ ಅಷ್ಟೇ, ನಾರದರ ಉಪದೇಶದಿಂದಾಗಿ ಅವನಿಗೆ ಅಂತ ಭಕ್ತಿ ಬಂದಿತ್ತು. ಒಳಗೆ ಸಹಜವಾಗಿ ಭಕ್ತ, ಅದರೊಟ್ಟಿಗೆ ನಾರದ ಅಂದ್ರೆ ನೋಡಿ ಜ್ಞಾನ, ಜ್ಞಾನದಿಂದಾಗಿ ಭಕ್ತಿ, ಆ ಭಕ್ತಿಯಿಂದಾಗಿ ದೇವರಲ್ಲಿ ಅಪಾರವಾದ ವಿಶ್ವಾಸ. ಆ ವಿಶ್ವಾಸವೇ ನಮಗೆ ದೇವರನ್ನ ಎಲ್ಲಿ ಬೇಕಾದರೂ ತೋರಿಸ್ತದೆ. ಕಲ್ಲ ಕಂಬದಲ್ಲೂ ದೇವರನ್ನ ತೋರಿಸ್ತದೆ. ಯಾವಾಗ ಅಂದ್ರೆ ಆ ದೇವರಲ್ಲಿ ವಿಶ್ವಾಸ ಇದ್ದಾಗ, ನಂಬಿಕೆ ಇದ್ದಾಗ. ಆ ನಂಬಿಕೆ ಇಲ್ಲದೆ ಇದ್ರೆ ದೇವರಲ್ಲಿ ನಾವು ಅಪನಂಬಿಕೆಯನ್ನು ಮಾಡಿದ್ವು ಅಂತ ಹೇಳಿದ್ರೆ ಹಿರಣ್ಯಕಶಿಪುವನಾಗಿ ನಾಶ ಆಗೋಗ್ತೇವೆ. ಅಂದ್ರೆ ನೋಡಿ, ಎಲ್ಲ ವಿಷಯಗಳು ಕೂಡ ನಮಗೆ ಆ ನರಸಿಂಹನ ಅವತಾರ ಏನಿದೆ, ನರಸಿಂಹ ಅವತಾರದಲ್ಲಿ ಸ್ಪಷ್ಟವಾಗಿ ಗೊತ್ತಾಗುವಂತಹ ವಿಷಯಗಳು. ಕೇವಲ ಹಿರಣ್ಯಕಶಿಪು ಒಬ್ಬನನ್ನು ಸಂಹಾರ ಮಾಡಿದ ಅಂತ ಅಷ್ಟೇ ಅಲ್ಲ, ಅದರೊಟ್ಟಿಗೆ ನಮ್ಮ ಇಂಥ ಎಷ್ಟು ತಪ್ಪು ಕಲ್ಪನೆಗಳು, ಇದೊಂದು ಬರೀ ಕೆಲವು ಉದಾಹರಣೆ ಕೊಟ್ಟದ್ದಷ್ಟೇ. ಈ ರೀತಿ ನಾವೇ ಯೋಚನೆ ಮಾಡ್ತಾ ಮಾಡ್ತಾ ಹೋದಾಗೆ ನಮ್ಮ ಮನಸ್ಸಿನಲ್ಲಿ ದೇವರ ಬಗ್ಗೆ, ಧರ್ಮದ ಬಗ್ಗೆ ಏನೇನು ಸಂಶಯಗಳು ಮೂಡುತ್ತದೆ, ಆ ಎಲ್ಲ ಸಂಶಯಗಳು ಕೇವಲ ನರಸಿಂಹ ತಾನು ಅವತರಿಸಿ ಬರುವ ಮೂಲಕವೇ ಉತ್ತರ ಕೊಡ್ತಾ ಹೋಗ್ತಾ ಇದ್ದಾನೆ. ನೋಡಿ, ಉದಾಹರಣೆಗೆ ಹೇಳುವುದಾದ್ರೆ ನಮಗೆ ಅಲ್ಲ, ದೇವರಿಗೆ ಯಾರಾದ್ರೂ ಅಪ್ಪ ಅಮ್ಮ ಇರ್ಬೇಕಲ್ವಾ, ಒಂದು ಪ್ರಶ್ನೆ ಬಂದೇ ಬರ್ತದೆ. ಯಾಕೆ ನೋಡಿ, ರಾಮನಾಗಿದ್ದಾಗ ದಶರಥ ಕೌಸಲ್ಯ, ಕೃಷ್ಣನಾಗಿದ್ದಾಗ ದೇವಕಿ ವಸುದೇವ, ಈ ರೀತಿ ಒಂದು ಅಪ್ಪ ಅಮ್ಮ ಬೇಕೇ ಬೇಕಲ್ವಾ ಅಂತ. ಅದಕ್ಕೋಸ್ಕರ ನನಗೆ ಯಾವ ಅಪ್ಪ ಅಮ್ಮನೂ ಇಲ್ಲ, ನನಗೆ ಇಲ್ಲಿ ಬರಲಿಕ್ಕೆ ಯಾವ ಅಪ್ಪ ಬೇಕಾಗಿಲ್ಲ, ಯಾವ ಅಮ್ಮ ಬೇಕಾಗಿಲ್ಲ, ಯಾವ ಅಮ್ಮನ ಗರ್ಭ ಬೇಕಾಗಿಲ್ಲ, ಅಪ್ಪನೊಳಗೆ ಸೇರ್ಬೇಕಾಗಿಲ್ಲ, ಅಥವಾ ಇಲ್ಲಿ ನಾನು ಸಣ್ಣ ಮಕ್ಕಳಾಗಿ ಬೆಳಿಬೇಕಾಗಿಲ್ಲ, ಏನಿಲ್ಲ. ಅದು ತಿಳಿಸ್ಲಿಕ್ಕೋಸ್ಕರವೇ ಕಂಬದಿಂದ ಒಡೆದು ಬಂದ. ನರಸಿಂಹನಿಗೆ ಯಾರ ಅಪ್ಪ ಅಮ್ಮ ಅಂದ್ರೆ ದೇವರಿಗೂ ಒಂದು ಅಪ್ಪ ಅಮ್ಮ ಬೇಕಿಲ್ಲಿಗೆ ಬರ್ಲಿಕ್ಕೆ ಅಂತ ಹೇಳುವವರಿಗೆ ಪ್ರಶ್ನೆ ಏನು ಹುಟ್ಟಿದ, ನನಗೆ ಯಾರ ಅಪ್ಪ ಅಮ್ಮ ಇಲ್ಲ ಅಂತ. ನರಸಿಂಹನಿಗೆ ಯಾರ ಅಪ್ಪ ಅಮ್ಮ ಇಲ್ಲ ಹೇಳುವುದಾದ್ರೆ ಕಂಬವನ್ನೇ ಅಪ್ಪ ಅಂತ ಹೇಳ್ಬೇಕಷ್ಟೆ. ಆದ್ರೆ ಹೇಳಿ ನೋಡಿ, ಇಂತಹ ನಮ್ಮ ಅನೇಕ ಸಂಶಯಗಳಿಗೆ ಉತ್ತರವನ್ನು ಕೊಡುವಂತಹದ್ದು ನರಸಿಂಹ ಅವತಾರ. ಅಷ್ಟು ಮಾತ್ರ ಅಲ್ಲ, ಇಂತಹ ನರಸಿಂಹನನ್ನ ನಾವು ವಿಶೇಷವಾಗಿ ಉಪಾಸನೆಯನ್ನು ಮಾಡಿದರೆ, ಆರಾಧನೆಯನ್ನು ಮಾಡಿದರೆ ಅನೇಕ ಪ್ರಯೋಜನಗಳುಂಟು. ಒಂದೇನಂತ ಹೇಳಿದ್ರೆ, ನಮ್ಮ ಒಳಗೆ ಕೂತಿರುವಂತಹ ಈ ಧರ್ಮದ ಬಗ್ಗೆ, ದೇವರ ಬಗ್ಗೆ ತಪ್ಪು ತಪ್ಪು ಕಲ್ಪನೆಗಳನ್ನೆಲ್ಲ ನಾಶಗೊಳಿಸುವವನು ನರಸಿಂಹ ಅಂತ. ಅಷ್ಟು ಮಾತ್ರ ಅಲ್ಲ, ಸುಜ್ಞಾನವನ್ನು ಕೊಡುವವನು ನರಸಿಂಹ ಅಂತ. ಒಳ್ಳೆಯ ಜ್ಞಾನ, ನಾವು ಉದ್ಧಾರ ಆಗಲಿಕ್ಕೆ ಏನು ಜ್ಞಾನ ಬೇಕು ಆ ಎಲ್ಲ ಜ್ಞಾನವನ್ನು ಕೊಟ್ಟು ನಮ್ಮನ್ನು ಅನುಗ್ರಹಿಸುವವನು ನರಸಿಂಹ. ಅದಕ್ಕಾಗಿಯೇ ನರಸಿಂಹನ ಉಪಾಸನೆಯಿಂದ ಭಯ ನಿವಾರಣೆ ಆಗುತ್ತದೆ ಅಂತ ನೀವು ಕೇಳಿರಬಹುದು. ಭಯಕ್ಕೆ ಮೂಲ ಕಾರಣ ಏನಂದ್ರೆ ಅಜ್ಞಾನ, ವಿಪರೀತ ಜ್ಞಾನ.
ಅಂದ್ರೆ ತಿಳುವಳಿಕೆ ಇಲ್ಲದೆ ಇರುವುದು, ತಪ್ಪು ತಿಳುವಳಿಕೆ ಇರುವುದು, ಆ ಎರಡು ಈ ನರಸಿಂಹನ ಅನುಗ್ರಹದಿಂದಾಗಿ ನಾಶ ಆಗ್ತದೆ. ಒಳ್ಳೆಯ ಜ್ಞಾನ ಅನ್ನುವಂಥದ್ದು ನರಸಿಂಹನಿಂದ ಬರ್ತದೆ. ಆ ಒಳ್ಳೆಯ ಜ್ಞಾನದಿಂದ ನಾವು ಏನು ಕರ್ಮವನ್ನು ಮಾಡುತ್ತೇವೆ, ಆ ಕರ್ಮ ನಮಗೆ ಪುಣ್ಯವನ್ನು ತಂದುಕೊಡುತ್ತದೆ. ನೋಡಿ, ಅದಕ್ಕೋಸ್ಕರ ಕರ್ಮಾಧ್ಯಕ್ಷ ಅಂತಲೂ ನರಸಿಂಹನನ್ನು ಕರೆಯೋದುಂಟು. ಯಾಕೆ ಕರ್ಮಾಧ್ಯಕ್ಷ ಅಂತ ಕರೀತಾರೆ ಅಂದರೆ, ಒಂದು ಕರ್ಮ, ಯಾವುದೇ ಒಂದು ಕೆಲಸವನ್ನು ನಾವು ಚೆನ್ನಾಗಿ ಮಾಡಬೇಕು ದೇವರ ಕೆಲಸ ಅಂದರೆ ಅಲ್ಲಿ ನರಸಿಂಹ ಕೂತಿರಬೇಕು, ರಕ್ಷಣೆಯನ್ನು ಮಾಡುತ್ತಾರೆ. ಅಷ್ಟು ಮಾತ್ರ ಅಲ್ಲ, ನರಸಿಂಹನ ಉಪಾಸನೆ ಯಾರು ಸಾತ್ವಿಕರಾದವರಿದ್ದಾರೆ ಆ ಸಾತ್ವಿಕರಾದವರಿಗೆ ಬಹಳ ಮುಖ್ಯವಾಗಿ ಬೇಕಾದದ್ದು. ಕಾರಣ ಏನು ಅಂದರೆ, ಸಾತ್ವಿಕರ ರಕ್ಷಣೆಗಾಗಿಯೇ ಭಗವಂತ ಅವತಾರ ಮಾಡಿ ಬಂದದ್ದು ನರಸಿಂಹನಾಗಿ. ಏನು ಸಾತ್ವಿಕರನ್ನು ಯಾವ ರೀತಿ ಅಂದರೆ, ಸಾತ್ವಿಕರಿಗೆ ಬರುವಂತಹ ಎಲ್ಲ ವಿಧವಾದಂತಹ ತೊಂದರೆಗಳು ಆ ಎಲ್ಲ, ಅದು ಹೇಗಂದ್ರೆ ವಿದಿಕ್ಷು ದಿಕ್ಷೂರ್ಧ್ವಮತ ಸಮಂತಾತ್ ಅಂತರ್ಬಹಿರ್ ಭಗವಾನ್ ನಾರಸಿಂಹ ಪ್ರಹಾಪಯಂ ಲೋಕಭಯಂ ಸ್ವನೇನ ಸ್ವತೇಜಸ ಅಗ್ರಸ್ತ ಸಮಸ್ತ ತೇಜ ಅಂತ ಹೇಳ್ತಾರೆ. ದಿಕ್ಕು ವಿದಿಕ್ಕುಗಳಿಂದ, ದಿಕ್ಕು ವಿದಿಕ್ಕುಗಳಿಂದ ನಮಗೆ ಯಾವುದೇ ವಿಧವಾದಂತಹ ಪೀಡೆಗಳು ಬರ್ತಾ ಇದೆ ಅಂದ್ರೆ ನಾನಾ ವಿಧವಾದಂತಹ ರೋಗ ರುಜಿನಗಳಿರ್ಬೋದು, ಆ ರೋಗ ರುಜಿನಗಳ ಭಯ ಇರಬಹುದು, ಅಥವಾ ನಾನಾ ವಿಧವಾದಂತಹ ಗ್ರಹಗಳ ಪೀಡೆ ಇರಬಹುದು. ಶನಿ ದೆಸೆ, ಆ ದೆಸೆ, ಈ ದೆಸೆ, ರಾಹು ದೆಸೆ, ಇವುಗಳಿಂದ ಉಂಟಾಗ್ತಾ ಇರುವಂತಹ ತೊಂದರೆಗಳಿರಬಹುದು, ಅಥವಾ ಭೂತ ಪ್ರೇತ ಪಿಶಾಚಿ ಮುಂತಾದವುಗಳಿಂದ ಉಂಟಾಗ್ತಾ ಇರುವಂತಹ ತೊಂದರೆ ಇರಬಹುದು, ಅಥವಾ ನಮ್ದು ಯಾವುದೋ ಜನ್ಮದ ಪ್ರಾರಬ್ಧ ಪಾಪದಿಂದಾಗಿ ನಮಗೇನು ಮಾನಸಿಕವಾದಂತಹ ವ್ಯಥೆ ಉಂಟಾಗ್ತಾ ಇರಬಹುದು. ಈ ಯಾವುದೇ ವಿಧವಾದಂತಹ ದೋಷ ಅಂದ್ರೆ ಇದಕ್ಕೇನು ಕರಿತೇವೆ ಅಂತ ಹೇಳಿದ್ರೆ, ಈ ದೈವಿಕ, ಆಧಿಭೌತಿಕ, ಆದಿದೈವಿಕ, ಆಧ್ಯಾತ್ಮಿಕ ಅಂತ ಎಲ್ಲ ವಿಧವಾದಂತಹ ಪೀಡೆಗಳನ್ನು ಕೂಡ, ಗ್ರಹಚಾರಗಳನ್ನು ಪರಿಹಾರ ಮಾಡುವವನು ನರಸಿಂಹ. ಹೇಗೆ ಅಂತ ಹೇಳಿದ್ರೆ, ನಾವು ನರಸಿಂಹನನ್ನು ಆರಾಧನೆ ಮಾಡಿದರೆ ನರಸಿಂಹನ ಕೇವಲ ಘರ್ಜನೆಯಿಂದ ಸಾಕಂದ ನೋಡಿ. ಪ್ರಹಾಪಯಂ ಲೋಕಭಯಂ ಸ್ವನೇನ, ತನ್ನ ಕೇವಲ ಘರ್ಜನೆಯಿಂದಲೇ ನರಸಿಂಹ ನಮಗೆ ಬರಬಹುದಾದಂತಹ ಎಲ್ಲ ವಿಧವಾದಂತಹ ಪೀಡೆಯನ್ನು ನಾಶಗೊಳಿಸ್ತಾನೆ. ಯಾವುದೇ ಪೀಡೆ ಇಲ್ಲದೆ ಮುಖ್ಯವಾದ ಸೆಕ್ಯೂರಿಟಿಯೇ ನರಸಿಂಹ. ಯಾರು ನಂಬುತ್ತಾರೆ, ನಂಬಿದವರಿಗೆ ಎಲ್ಲ ವಿಧವಾದಂತಹ ರಕ್ಷಣೆಯನ್ನ ಕೊಟ್ಟು ತಾನು ಕವಚದ ಹಾಗೆ ಇದ್ದು ಕಾಪಾಡ್ತಾ, ಯಾವುದೇ ರೋಗರುಜಿನ ಬರದ ಹಾಗೆ, ಯಾವುದೇ ಗ್ರಹಚಾರ ತಪ್ಪಟದ ಹಾಗೆ, ಯಾವುದೇ ಭೂತ ಪ್ರೇತ ಪಿಶಾಚಿಗಳ ಭಯ ಬರದ ಹಾಗೆ, ಯಾವುದೇ ವಿಧವಾದಂತಹ ಮಾನಸಿಕವಾದ ವ್ಯಥೆ ಉಂಟಾಗದ ಹಾಗೆ, ಸಂಸಾರದಲ್ಲಿ ಬಿರುಕು ಉಂಟಾಗದ ಹಾಗೆ, ಈ ರೀತಿ ಎಲ್ಲ ವಿಧವಾಗಿ ನೋಡ್ಕೊಳ್ತಾ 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 ಕಡೆಗೆ ಎಲ್ಲಿವರೆಗೆ ಅಂತ ಹೇಳಿದ್ರೆ, ಎಲ್ಲಕ್ಕಿಂತ ದೊಡ್ಡ ಮಾರಿ ಯಾವುದಿದೆ ಜೀವನದಲ್ಲಿ ಅಂದರೆ ಮೃತ್ಯು. ಆ ಮೃತ್ಯುವನ್ನು ಗೆಲ್ಲುವಂತ ಮಾಡುವಂತವ ನರಸಿಂಹ. ಅದಕ್ಕೆ ಮೃತ್ಯು ಮೃತ್ಯುಂ ನಮಾಮ್ಯಹಂ ಅಂತ ನರಸಿಂಹ ಹೇಳಿ. ಯಾಕಂದ್ರೆ ಸಾವಿಗೂ ಸಾವು ನರಸಿಂಹ, ಸಾವು ಕೂಡ ಹೆದರುವುದು ನರಸಿಂಹನಿಗೆ. ಅದಕ್ಕೆ ಯಾರು ನರಸಿಂಹನನ್ನ ಆರಾಧನೆ ಮಾಡ್ಕೊಂಡು ಬರ್ತಾನೆ, ಸಾವು ಕೂಡ ಹೆದರ್ಕೊಂಡು ಅವನಿಚ್ಛಿಸಿದಾಗ ಬರ್ತದೆ ಹೊರತು ಸಾವಿಚ್ಛಿಸಿದಾಗ ಅವನನ್ನು ತಗೊಂಡು ಹೋಗ್ಲಿಕ್ಕಾಗೋಲ್ಲ. ಯಾಕಂತ ಹೇಳಿದ್ರೆ ನರಸಿಂಹ ಆ ಸಾವನ್ನು ತನ್ನ ಕೈಯಲ್ಲಿ ಹಿಡ್ಕೊಂಡಿರ್ತಾನೆ, ಏ ನನ್ನ ಭಕ್ತನಿಗೆ ನೀನೇನು ಮಾಡಬೇಡ. ಹೀಗೆ ಕಡೆಯ ತನಕ ಸತ್ತ ಮೇಲೂ ಕೂಡ ಸದ್ಗತಿಯನ್ನು ಕೊಡುವವ ನರಸಿಂಹ, ನಮ್ಮನ್ನು ಉದ್ಧಾರ ಮಾಡುವವ ನರಸಿಂಹ. ಹೀಗೆ ಯಾರು ಸಾತ್ವಿಕರಿದ್ದಾರೆ, ಸಾತ್ವಿಕರು ತಮ್ಮ ಜೀವನದಲ್ಲಿ ಅವಶ್ಯವಾಗಿ ಆ ನರಸಿಂಹನನ್ನ ಆರಾಧನೆ ಮಾಡಲೇಬೇಕು. ಯಾಕಂದ್ರೆ ಆ ನರಸಿಂಹನ ಆರಾಧನೆಯಿಂದ ಎಲ್ಲ ವಿಧವಾದ ಕಷ್ಟಗಳು ಪಾಪಗಳು ಪರಿಹಾರ ಆಗುವುದು ಮಾತ್ರ ಅಲ್ಲ, ಎಲ್ಲ ವಿಧವಾದಂತಹ ರಕ್ಷಣೆಯನ್ನು ಕೂಡ ಆ ನರಸಿಂಹನಿಂದಾಗಿ ನಮಗೆ ಸಿಗಲಿಕ್ಕೆ ಸಾಧ್ಯ ಉಂಟು. ಕಡೆಗೆ ಯಾರೋ ನನಗೆ ಮಾಟ ಮಾಡಿದ್ದಾರೆ, ಯಾರೋ ಮಂತ್ರ ಮಾಡಿದ್ದಾರೆ, ಯಾರೋ ವಶೀಕರಣ ಮಾಡಿ, ಇದ್ಯಾವುದು ನರಸಿಂಹನನ್ನ ಆರಾಧನೆ ಮಾಡುವವರಿಗೆ ತಟ್ಟುವುದಿಲ್ಲ. ಇವೆಲ್ಲ ನಾವು ತಿಳ್ಕೊಳ್ಬೇಕಾದದ್ದು. ಈ ರೀತಿ ಆ ನರಸಿಂಹನ ಉಪಾಸನೆ ಪ್ರತಿಯೊಬ್ಬರಿಗೂ ಕೂಡ ಅವಶ್ಯವಾಗಬೇಕಾದದ್ದು. ಅಂತಹ ನರಸಿಂಹನ ಆರಾಧನೆಯನ್ನ ನಾವು ಕಾಯಿಕವಾಗಿ, ವಾಚಿಕವಾಗಿ, ಮಾನಸಿಕವಾಗಿ ಮಾಡಿ ಆ ನರಸಿಂಹನ ಅನುಗ್ರಹದಿಂದಾಗಿ ಇಡೀ ನಮ್ಮ ಜೀವನವನ್ನ ಸುರಕ್ಷಿತವಾಗಿ ಮಾಡಿಕೊಳ್ಳೋಣ. ಅಷ್ಟು ಮಾತ್ರ ಅಲ್ಲ, ಸುಂದರವಾಗಿ ಮಾಡಿಕೊಳ್ಳೋಣ. ಅಷ್ಟು ಮಾತ್ರ ಅಲ್ಲ, ಅದು ನಮ್ಮನ್ನು ಸದ್ಗತಿಯ ಕಡೆಗೆ ಕರ್ಕೊಂಡು ಹೋಗುವ ಹಾಗೆ, ಇರುವಷ್ಟು ಕಾಲ ಚೆನ್ನಾಗಿ ಬದುಕಿ ಹೋದ ಮೇಲೂ ಕೂಡ ಸದ್ಗತಿಯನ್ನು ಹೊಂದುವ ಹಾಗೆ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ಎರಡು ಮಾತುಗಳನ್ನು ಆ ಮಧ್ವಾಂತರ್ಗತ ನರಸಿಂಹನಿಗೆ ಅರ್ಪಣೆ.